Hi sir, welcome to <laughs> live. Hi madam ಅಂತ ಇದ್ದಾರೆ. ನಮ್ಮ ಶರೀಫ್ ಅವ್ರು ಬಂದ್ಬಿಟ್ರು. ಹಾಯ್, ಊಟ ಆಯ್ತಾ sir? Welcome to my live. ಹಾಗೆ ನಮ್ಮ ಖುಷಿ ಬಂದ್ರು, ಹಾಯ್ ಅಂತ. ಹಾಗೆ ಫಸ್ಟ್ ಅಂದ್ರು. ಹೌದು, ಇವತ್ತು ನನ್ನ ಲೈವಿಗೆ ಇವತ್ತು ನೀವೇ ಫಸ್ಟ್, ಇವತ್ತು ಫಸ್ಟ್ ಅಂಡ್ ಗೆಸ್ಟ್ ಇವತ್ತು ನೀವು. <laughs> ಏನು ಊಟ ಮಾಡಿದ್ರಿ? ಹಾಗೆ ಖುಷಿ ಅವ್ರು ಏನು ಊಟ ಮಾಡಿದ್ರಿ? ಇಲ್ಲ ಮೇಡಮ್ ಅಂತ ಇದ್ದಾರೆ. ಇನ್ನು ಯಾವಾಗ ಊಟ ಮಾಡೋದು ನೀವು? ಹಾಗೆ ಖುಷಿ ಸಿಸ್, ಏನು ಊಟ ಮಾಡಿದ್ರಿ? ನವೋದಯ ಸರ್, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ನಮ್ಮನ್ನ ಬಾರಿಗೆ? Navodaya sir, okay. Navodaya sir first time ಬಂದಿರೋದು, ಸೆಕೆಂಡ್ ಟೈಮ್ ಅನ್ಸುತ್ತೆ ಅಲ್ವಾ? ಹಾಗೆ welcome to my live sir. ಹಾಗೆ ಇಲ್ಲ, ಹಾಗೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ thank you so much ಲೈವಿಗೆ ಬಂದಿದ್ದಕ್ಕೆ. ಹಾಗೆ ಎಲ್ಲಿಗೆ ಪ್ರಯಾಣ ಪ್ರಯಾಣ ಅಂತ ಇದ್ದಾರೆ. ಆ, ಹಾಗೆ ಆ, ಸ್ವಲ್ಪ ಹೊರಗಡೆ ಬಂದಿದ್ವಿ ಈಗ. ಹಾಗೆ ನವೋದಯ ಸರ್ ನಗ್ತಾ ಇದ್ದಾರೆ. ಹಾಗೆ ನಮ್ಮ ಖುಷಿಯವ್ರು ಕೂಡ ಹೀರೆಕಾಯಿ ಸಾಂಬಾರ್, ಹೌದಾ? Okay okay. ಹಾಗೆ ಸ್ವಾಮಿ ಸರ್ ಕೂಡ ಆಯ್ ಅಂತ ಹೇಳ್ತಾ ಇದ್ದಾರೆ. Thank you so much ಎಲ್ಲರೂ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಮತ್ತೆ ಏನು ಸಮಾಚಾರ? ಹಾಗೆ ಖುಷಿಯವರು, ಹಾಗೆ ನವೋದಯ ಸರ್ ನಗ್ತಾ ಇದ್ದಾರೆ. ನಿಮ್ಮದು ಊಟ ಅಂತ ಇದ್ದಾರೆ. ಖಂಡಿತ ಊಟ ಆಯಿತು. ಹಾಗೆ ನಮ್ಮ ಮೋಹನ್ ಶರೀಫ್ ಮಹ ಸಾರಿ ನಮ್ಮ ಮೊಹಮ್ಮದ್ ಶರೀಫ್ ಅವರು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ರಾಘವೇಂದ್ರ ಔರಾದ್ಕರ್ ತಿಳಿಸಿದ್ದಾರೆ, ತುಂಬ ಟ್ರಾಫಿಕ್ ಜಾಮ್ ಇದೆ ಅಂತ. ಹೌದಾ? ಹಾಗೆ ನಮ್ಮ ನವೋದಯ ಸರ್, ಕುಡಿದು ವಾಹನ ಚಲಿಸ ಆ, ಆ, ಚಲಾಯಿಸಬೇಡಿ ದಯವಿಟ್ಟು, ರಸ್ತೆ ಮಾರ್ಗದಲ್ಲಿ ಪ್ರತಿಯೊಂದು ವಾಹನ ಚಲಾಯಿಸುತ್ತಿರುತ್ತಾರೆ. ಟೈಗರ್ ಅಣ್ಣ, ಇದ್ ನೀವೇ ಗೊತ್ತಾಯ್ತು. ಹಾಗೆ ನವೋದಯ ಸರ್ ನಗ್ತಾ ಇದ್ದಾರೆ. ನನ್ಗೆ ಗೊತ್ತೇ ಅಲ್ಲ, ಇದು ಐಡಿ ಅವ್ರದ್ದೇ ಅಲ್ವಾ ಇದು? ಅಯ್ಯೋ, ಬೇರೆ ಐಡಿಯಿಂದ ನೀವು ಚೇಂಜ್ ಮಾಡ್ಕೊಂಡು ಬಂದ್ರೆ ಖಂಡಿತ ಗೊತ್ತಾಗೋದಿಲ್ಲ. ಹಾಗೆ ನಮ್ಮ ಸಂಧ್ಯಾ ಕಿಚನ್ ಅಂಡ್ ವ್ಲಾಗ್ಸ್ ಬಂದ್ರು, ಹಾಯ್ ಸೀಸ್ ಅಂತ. Hi sis, welcome to my live. ಹಾಗೆ ಊಟ ಮಾಡಿದ್ರಾ? Thank you so much ಲೈವಿಗೆ join ಆಗಿದ್ದಕ್ಕೆ. ಇವತ್ತು ಏನು ಫಿಶು ಪುಳಿ ಮುಂಜಿನ ಹುಳಿ ಮುಂಜಿನ ಏನು?
ಹಾಗೆ ಎಲ್ಲಿಗೆ ಹೊರಟ್ರಿ ಅಂತಿದ್ದಾರೆ. ಹಾಗೆ ಹೊರಗಡೆ ಬಂದ್ವಿ ಇವಾಗ, ಸ್ವಲ್ಪ ಐಟಮ್ಸ್ ತಗೊಂಡ್ ಬರೋದಿತ್ತು. ಹಾಗೆ ನಮ್ಮ ಸಂಧ್ಯಾ ಅವರು ಹಾಯ್ ಸಿಸ್ ಅಂತಿದ್ದಾರೆ. ಹಾಗೆ ಎಲ್ಲಿಗೆ ಪಯಣ? ಹಾಗೆ ಸ್ವೀಟಿ ಹಾಯ್ ಸಿಸ್ ಅಂತಿದ್ದಾರೆ. Hi sis, welcome to my live. ಹಾಗೆ ವಿಜಯನಗರ ಹೋಗ್ತಾ ಇದ್ದಾರೆ ಅಂತಿದ್ದಾರೆ ಶರೀಫ್ ಅವ್ರು. ಹೆಂಗ್ ಗೊತ್ತಾಯ್ತು ನಾನು ವಿಜಯನಗರ್ಗೆ ಹೋಗ್ತಾ ಇದ್ದೀನಿ ಅಂತ? ಏನ್ ನನ್ನ ಹಿಂದೆನೇ ಇದ್ದೀರಪ್ಪ ನೀವು? ಆ ನನ್ನ ಚೆನ್ನಾಗಿ ಫಾಲೋ ಮಾಡ್ತೀರಾ ನಾನು ಎಲ್ಲ ಹೋಗ್ತಾ ಇದ್ದೀನಿ ಅಂತ. ಹಾಗೆ ನಮ್ಮ ಸಂಧ್ಯವ್ರು ಕೂಡ ಏನ್ ಮಾಡಿಲ್ಲ ಅಂತಿದ್ದಾರೆ. ಹೌದಾ? ಅಂದ್ರೆ ಊಟನೇ ಅ- ಅಡ್ಗೆ ಮಾಡಿಲ್ವಾ ನೀವು? ಹಾಗೆ ವಿಡಿಯೋ ಮಾಡಿಲ್ಲ ಅಂತ ಇದ್ದಾರೆ. ಹೌದಾ? ಹಾಗೆ ಯಾವ ಕಡೆ ಅಂತ ಇದ್ದಾರೆ. ಹೀಗೆ ಹೊರಗಡೆ. ಹಾಗೆ ಫೋರ್ ವೀಲರ್ ವೆಹಿಕಲ್ ಆ ನೋಳ್ಗಡೆ ಹೆಲ್ಮೆಟ್ ಕಡ್ಡಾಯಗೊಳಿಸಲಾಗಿದೆ. ಅಯ್ಯೋ, ಒಳಗಡೆ. ಹೌದಾ? ಇದೊಂದು ಕಾನೂನು ಒಂದ್ ಕಮ್ಮಿ ಇತ್ತು. Thank you so much ಹಾಗೆ ಲೈವಿಗೆ ಬಂದಿದ್ದಕ್ಕೆ. ಹಾಗೆ ನಮ್ಮ ಮೊಹಮ್ಮದ್ ಶರೀಫ್ ಅವ್ರು ಕೂಡ ನಿಮ್ಮ ಡ್ರೈವರ್ ಯಾರು ಅಂತ ಇದ್ದಾರೆ. ಆ ನಾನೇ ಗಾಡಿ ಓಡಿಸ್ತಾ ಇದ್ದೀನಿ. ಹಾಗೆ ಮೊಹಮ್ಮದ್ ಶರೀಫ್ ಅವ್ರು ನಗ್ತಾ ಇದ್ದಾರೆ. ಹಾಗೆ ನಮ್ಮ ಸಂಧ್ಯವ್ರು ಕೂಡ ಒನ್ ಕೆಗೆ ಕಾಯ್ತಾ ಇದ್ದೇನೆ ಅಂತ ಇದ್ದಾರೆ. ಹೌದಾ ಸಿಸ್? ಕಂಗ್ರಾಟ್ಸ್, ಹತ್ರ ಇದ್ದೀರಾ ನೀವು ಹಾಗಾದ್ರೆ. Thank you so much. ಹಾಗೆ ನಿಜಾನಾ ವಿಜಯನಗರ ಕಡೆ ಪ್ರಯಾಣನಾ ಅಂತ ಇದ್ದಾರೆ. ಇಲ್ಲ. ಹಾಗೆ ಯಾಕೆ ಇನ್ನೂ ಊಟ ಮಾಡಿಲ್ಲ, ಯಾಕೆ ತುಂಬಾ ಲೇಟು? ಹಾಗೆ ನೈಂಟಿ ಆಗ್ಬೇಕು ಅಂತ ಇದ್ದಾರೆ. ಸಂಧ್ಯಾ ಸಿಸ್, ಎಲ್ಲರ ಲೈವಿಗೂ ಹೋಗಿ ಸಂಧ್ಯಾ ಸಿಸ್, ಒಂದು ಒಂದು ವಾರದಲ್ಲೆಲ್ಲ ಆಗ್ಬಿಡತ್ತೆ. ನೀವು ಆದಷ್ಟು ಸ್ವಲ್ಪ ಲೈವ್ನ ಅಟೆಂಡ್ ಮಾಡಿ. ಹಾಗೆ Sandhya sis ninety, okay ninety ಆಗುತ್ತೆ ಬಿಡಿ. ಹಾಗೆ ಸ್ವೀಟಿ ಫೇಸ್ ತೋರಿಸಿ ಸಿಸ್ ಅಂತಿದ್ದಾರೆ. ಹಾ ತೋರ್ಸೋಣ. ಹಾಗೆ ಸಂಧ್ಯಾ ಅವರು ಅದೇ ಅಂತ ಇದ್ದಾರೆ. ಹೌದು ಮೊಹಮ್ಮದ್, ನಿಮ್ಮ ಕಾರ ಕಾರು ನಿಲ್ಲಿಸಿ ನಮಗೆ ತೋರಿಸಿ ಅಂತ ಇದ್ದಾರೆ. <laughs> ಕಾರು ತೋರಿಸಿ ನಿಲ್ಲಿಸಿ ತೋರಿಸ್ಬೇಕು. ಈಗಲೇ ಹೀಗೆ ಹೋಗ್ತಾ ಇದೆ ನೋಡಿ. ಹಾಗೆ ನಿನ್ನೆ ತರ ಎಲ್ಲ ಜಾಸ್ತಿ ಹೊತ್ತು ಮಾಡಲ್ಲ ಲೈವು, ಸ್ವಲ್ಪ ಹೊತ್ತಷ್ಟೇ ಮಾಡೋದು. ಇವತ್ತು ಎಲ್ಲಿ ಮುದ್ದು ಬಂದಿಲ್ಲ, ತುಂಬಾ ಲೇಟ್. ಇವತ್ತು ನಾನೇ ತುಂಬಾ ಲೇಟಾಗಿ ಬಂದ್ಬಿಟ್ಟೆ. ಹಾಗೆ ನಮ್ಮ ಹೌದು ಮುದ್ದೆ ಬ್ರೋ ಎಲ್ಲಿ ಇನ್ನೂ ಬಂದಿಲ್ಲ ಅವ್ರು ಇವತ್ತು. ಮತ್ತೆ ಶರೀಫ್ ಅವ್ರು ಏನ್ ಸಮಾಚಾರ? ಹಾಗೆ ಸಂಧ್ಯಾ ಸಿಸಿ ಎಲ್ಲರ ಲೈವ್ ಅಟೆಂಡ್ ಮಾಡಿ, ಬೇಗ ಆಗುತ್ತೆ ಆಯ್ತಾ, ವರಿ ಮಾಡ್ಕೋಬೇಡಿ, ಆಗುತ್ತೆ ಬೇಗನೆ. ಓಕೆ ಅಂತ ಇದ್ದಾರೆ. ಹಾಗೆ ಸಂಧ್ಯಾ ಸಿಸಿ, ಇವತ್ತು ನಿಮ್ಮ ಮಗನ್ ಬರ್ಡೇ ಅಲ್ವಾ, ಹಂಗಾರೆ ಸ್ಪೆಷಲ್ ಇಲ್ವಾ ಇವತ್ತು? ಕೇಕ್ ಕಟ್ಟಿಂಗು ರಾತ್ರಿ ಫುಲ್ಲು ಏನ್ ತುಂಬಾ ಪ್ರೋಗ್ರಾಮ್ಸ್ ಅನ್ಸುತ್ತೆ, ನೈಟ್ ಕೇಕ್ ಪಾರ್ಟಿ ಎಲ್ಲ ಇರುತ್ತೆ ಅನ್ಸುತ್ತೆ.
ಓಹೋ, show your face Seema, this is the first time I am coming to our live ಅಂತ ಇದ್ದಾರೆ. ನನ್ನ ವಿಡಿಯೋಸ್ ನೋಡಿ ಸಾಕು. ಹಾಗೆ ನಿಮ್ಮ ಯಜಮಾನರು ಎಲ್ಲಿ ಅಂತ ಇದ್ದಾರೆ. ಹಾ, ನಮ್ಮ ಯಜಮಾನರು ನನ್ನ ಜೊತೆಲೇ ಇದ್ದಾರೆ. ಹಾಗೆ ಲೈವಿಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಹಾಗೆ ಲೈಕ್ ಮಾಡಿ. ನಾಗಬಾವಿ, ನಾಗರಬಾವಿ, ಶ್ರೀದಾರಸ್ಪ, ಶ್ರೀದಾಸರ, ಶ್ರೀದಾಸರಪ್ಪ. ಓಕೆ, ನಿನ್ನೆ ಮುಬಿನ ಲೈವ್ ನೋಡಿದ್ರಾ ಅಂತ ಇದ್ದಾರೆ. ಹಾ, ನೋಡ್ತಾ ಇದ್ನಲ್ಲ. ಹಾಗೆ ಮಲ್ಲಿಕಾರ್ಜುನ್ ಆಯ್ ಅತ್ತೆ ಅಂತ ಬಂದ್ರು. ಯಾರಿದು? ಅವರನ್ನ ತೆರೆ ಮೇಲೆ ತೋರಿಸಿ ಅಂತ ಇದ್ದಾರೆ. ಇಲ್ಲ, ನಮ್ಮ ಮನೆಯವರು ಬರಲ್ವಂತೆ. ಶ್ರೀಧರ್ ಎಸ್ ಪಿ, ಓ ಶ್ರೀಧರ್ ಎಸ್ ಪಿನ ಅವರಾ? ಓಕೆ ಓಕೆ. ಹಾಗೆ ಹಾಗೆ ಅಕ್ಕ ಫೇಸ್ ತೋರಿಸಿ ಅಂತ ಇದ್ದಾರೆ. ಅಯ್ಯೋ ಅಂತ ನೋಡಿ, ದೇವ್ರಿದೆ, ವೆಂಕಟೇಶ್ವರ ಇದೆ, ದೇವ್ರನ್ನೇ ನೋಡ್ಕೊಂಬಿಡಿ. ನಾಗರಬಾವಿ ಕಡೆ ನಿಮ್ಮ ಪಯಣ ಅಂತ ಇದ್ದಾರೆ. ಹೌದು ನೋಡಿ, ರೋಡೆಲ್ಲ ಗೊತ್ತಾಗ್ಬಿಡುತ್ತೆ ಅಲ್ಲ. ಎಷ್ಟು ಸತಿ ಕೇಳ್ದೆ ಅಕ್ಕ, ಬಟ್ ನೀವು ತೋರಿಸ್ತಾ ಇಲ್ಲ ಅಕ್ಕ, it is not good to hear ಅಂತ ಇದ್ದಾರೆ. ಇಲ್ಲ, ನಾನು ತೋರಿಸಿಲ್ಲ, ನಾನು ತೋರಿಸಲ್ಲ ಹಾಗೇನೆ ಆಯ್ತಾ. ಹಾಗೆ ನಿಮ್ಮ ದೊಡ್ಡ ಅಭಿಮಾನಿ ಬಳಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಿದ್ದಾರೆ. ಹಾಗೆ ನಮ್ಮ ಅಶ್ವತ್ಥಾಮ ಸರ್, ಅಯ್ಯೋ ಹೇಗಿದ್ದೀರಾ? ಅಯ್ಯೋ ಎಷ್ಟು ದಿನ ಆಯ್ತು ನೀವು ಬಂದು. ಹಾಗೆ ಬಹಳ ಖುಷಿ ಆಯ್ತು ಲೈವಿಗೆ ಬಂದಿದ್ದಕ್ಕೆ. ಹಾಗೆ ಊಟ ಆಯ್ತಾ? ಹಾಗೆ ನಮ್ಮ ಮಲ್ಲಿಕಾರ್ಜುನ್ ನಾನು ನಿಮ್ಮ ಅಳಿಯ ಅಂತ ಇದ್ದಾರೆ. ಹೌದಾ, ಅಳಿಯನಾ? ಗೊತ್ತಿಲ್ವಲ್ಲ. ಹಾಗೆ ಮೊಹಮ್ಮದ್ ಶರೀಫ್ ಅವ್ರು ಸ್ವೀಟಿ ಸ್ವಲ್ಪ ವೇಟ್ ಮಾಡಿ ಅವರು ಬರ್ತಾರೆ ಅಂತಿದ್ದಾರೆ. ಹಾಗೆ ಅಶ್ವತ್ಥಾಮ್ ಅವ್ರು ಕೂಡ ಆಯ್ತು ಅಂತ ಹೇಳ್ತಾ ಇದ್ದಾರೆ. Thank you so much. ತುಂಬಾ ದಿನ ಆಯ್ತು ನೀವು ಬರ್ದೇನೆ ಲೈವಿಗೆ. ಸ್ವೀಟಿ ಅವರ ಸಬ್ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ ಅಂತ ಇದ್ದಾರೆ ನಮ್ಮ ಶರೀಫ್ ಅವರು. Thank you, thank you sir.
ಹ್ಮ್ ಮಾಡ್ತೀನಿ ಅಂತ ಇದ್ದಾರೆ. ಹಾಗೆ ಹರೀಶ್ ಅವ್ರು ಹಾಯ್ ಅಂತ ಇದ್ದಾರೆ. ಹಾಗೆ ಅಶ್ವತ್ಥಮ್ಮ ಅವರು ಸ್ವಲ್ಪ ಬ್ಯುಸಿ ಇದ್ದೆ ಅಂತಿದ್ದಾರೆ. ಹೌದಾ? ಅಂದ್ರೆ ಕೆಲವೊಬ್ರು ಕಮೆಂಟ್ ಅಲ್ಲಿ ನಿಮ್ಮ ಒಂದು I D ನನಗೆ ಕಾಣಿಸ್ತು, ಆಮೇಲೆ ನಾನು ಜಾಯಿನ್ ಕೂಡ ಆದೆ. ಹಾಗೆ ನಾನು ಕಮೆಂಟ್ ಕೂಡ ಹಾಕ್ತೆ, ಎಲ್ಲಿದ್ದೀರಾ ಸರ್, ಹೇಗಿದ್ದೀರಾ ಆ, ಅಂತ ಅಂದ್ಬಿಟ್ಟು. ನೀವು ನೋಡಿಲ್ಲ ನನ್ನ ಕಮೆಂಟ್ನ. ಹಾಗೆ ಮಲ್ಲಿಕಾರ್ಜುನ್ ಅವ್ರು ಕೂಡ ಹೊಸ ಹಳಿಯ ಅಂತ ಇದ್ದಾರೆ. ಹೌದಾ, ಹೊಸ ಹಳಿಯನಾ? Okay okay. ಹಾಗೆ ಮೊಹಮ್ಮದ್ ಶರೀಫ್ ಅವರು ಸ್ವೀಟಿ ಬರ್ತಾರೆ, ಆದಷ್ಟು ಬೇಗ ವೆಯ್ಟ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ದೇನೆ ಅಂತಿದ್ದಾರೆ. ಹೌದಾ ಅಶ್ವತ್ಥಾಮ ಸರ್, ನೋಡಿದ್ರಾ? Okay okay, thank you so much. ಹಾಗೆ ಸ್ವೀಟಿ ಅವರು, ಸ್ವೀಟಿ ಅವರೇ ನಿಮ್ದು ಚಾನಲ್ ಇದೆಯಾ? ಹಾಗೆ ನಮ್ಮ ರಕ್ಷ್ಮಿ ಕನ್ನಡ ಬಂದ್ರು ಯೂಟ್ಯೂಬ್ ಚಾನಲ್ ಅವರು. ಹಾಗೆ ಹಾಯ್ ಸಿಸ್ ಅಂತ ಇದ್ದಾರೆ. Hi sis, welcome to my live. ಹಾಗೆ ಊಟ ಆಯ್ತಾ? ಹಾಗೆ ನಮ್ಮ ಮೊಹಮ್ಮದ್ ಶರೀಫ್ ಅವ್ರು ಕೂಡ, ನಾನು ಅವರು ನೋಡ್ ನೋಡಿದ್ಲು ಒನ್ ವೀಕ್ ಆಯ್ತು ಬರ್ತಾರೆ, ನಾನು ಅವ್ರನ್ನ ನೋ ನೋಡಿದ್ಲು ನೋಡ್ದು ನೋಡಿ ಒನ್ ವೀಕ್ ಆಯ್ತು ಬರ್ತಾರೆ ಅಂತ ಇದ್ದಾರೆ. ಹಾಗೆ ನಮ್ಮ ಅಶ್ವತ್ಥಾಮ ಸರ್ ಕೂಡ ಟೆನ್ ಡಾಲರ್ ಆಯ್ತಾ ಅಂತ ಇದ್ದಾರೆ. ಇಲ್ಲ ಸರ್, ಆಗಿಲ್ಲ. ಅಂದ್ರೆ four thousand watch hours complete ಆಯ್ತು. ಹಾಗೆ ಮಲ್ಲಿಕಾರ್ಜುನ್ ಅವ್ರು ಕೂಡ ಮತ್ತೇನು ಸಮಾಚಾರ ಅಂತ ಇದ್ದಾರೆ. ಏನೂ ಇಲ್ಲ. ಹಾಗೆ ನಮ್ಮ ಸ್ವೀಟಿ ಅವರು ಇಲ್ಲ ಸಿಸ್ ಚಾನಲ್ಲು ಅಂತ ಇದ್ದಾರೆ. ಓ ಹೌದಾ, ಓಕೆ. ಹಾಗೆ ಟೀ ಆಯ್ತಾ ಡಿಯರ್ ಅಂತ ಇದ್ದಾರೆ ನಮ್ಮ ರಶ್ಮಿ ಅವ್ರು ಕೂಡ. ಇಲ್ಲ, ನಿಮ್ದಾಯ್ತಾ? ಎಲ್ಲಿದ್ದೀರಾ ಅಂತ ಇದ್ದಾರೆ. ಬ್ಯಾಂಗ್ಳೂರಲ್ಲಿ ಹೊರಗಡೆ ಹೋಗ್ತಾ ಇದ್ವಿ. ನಾನು ಚಾ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ರಶ್ಮಿ ಅವರು. ಹೌದಾ, ಓಕೆ ಓಕೆ. ಜಾಸ್ತಿ ಜಾಸ್ತಿ ವಿಡಿಯೋ ಹಾಕಿ ಅಂತ ಇದ್ದಾರೆ ಅಶ್ವತ್ಥಾಮ ಸರ್. ಹೌದು, ಖಂಡಿತ ಹಾಕ್ತೀನಿ ಸರ್. ನಾನು ಮೊಬೈಲ್ ಸ್ವಲ್ಪ ಒಂದ್ ವಾರ ಪ್ರಾಬ್ಲಮ್ ಇತ್ತು, ಅದಾದ್ಮೇಲೆ ಸ್ವಲ್ಪ ಕಷ್ಟ ಆಯ್ತು. ಈಗ ಡೈಲಿ ರೆಗ್ಯುಲರ್ ಆಗಿ ವಿಡಿಯೋ ಬರ್ತಾ ಇದೆ ಇವಾಗ. ಹಾಗೆ ನಮ್ಮ ಟೈಗರ್ ಅಣ್ಣ ಬಂದ್ರು, ಎಲ್ಲೆಲ್ಲಿ ಬಾಟಲ್ಗಳು ಇಟ್ಟಿದೀಯಾ ಅಂತ ತೋರಿಸ್ತಾ ಇದೀಯಾ ಅಂತ ಇದ್ದಾರೆ. ಯಾವ ಇಲ್ಲ. ಹಾಗೆ ಬನ್ನಿ ಬನ್ನಿ ಅಂತ ಇದ್ದಾರೆ ರಶ್ಮಿ ಅವರು. ಆ, ಹಾಗೆ ನಮ್ಮ ಟೈಗರ್ ಅಣ್ಣ ನಗ್ತಾ ಇದ್ದಾರೆ. ಹಾಗೆ ನಮ್ಮ ಮಲ್ಲಿಕಾರ್ಜುನ್ ಅವರು ಕೂಡ ಹುಷಾರಾಗಿ ಹೋಗಿ ಬನ್ನಿ ಅತ್ತೆ ಅಂತ ಇದ್ದಾರೆ. Thank you, thank you so much. ಹಾಗೆ ನಮ್ಮ ಮೊಹಮ್ಮದ್ ಶರೀಫ್ ಹೇಳ್ತಾ ಇದ್ದಾರೆ, ಸ್ವೀಟಿ ಆದಷ್ಟು ಬೇಗ ಫೇಸ್ ರಿವೀಲ್ ಮಾಡ್ತಾರೆ, ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ನಾನೇ ಒನ್ ವೀಕ್ ವೆಯ್ಟ್ ಮಾಡ್ತಾ ಇದ್ದೀನಿ, ಬ ಬರ್ತಾರೆ ನಮ್ಮ ಆ, ಮುದ್ದು ಆರೋಗ್ಯ ಮೇಡಮ್ ಅವರು, ಎಲ್ಲರಿಗೂ ಹಬ್ಬ ಅಂತ ಇದ್ದಾರೆ. Thank you, thank you sir. ಹಾಗೆ Mallikarjun bro, thank you so much. ಹುಷಾರಾಗಿ ಹೋಗಿ ಬನ್ನಿ ಅತ್ತೆ ಅಂತ ಇದ್ದೀರಾ. Okay, thank you so much.
ಇವತ್ತು ನಮ್ಮ ಗುರುಬ್ರು ಬಂದಿಲ್ವಲ್ಲ ಇನ್ನೂ, ಇಷ್ಟೊತ್ತಿಗೆ ಬರ್ತಾ ಇದ್ರು. ಮೋಸ್ಟ್ಲಿ ಸಮ್ ವರ್ಕ್ ಅನ್ಸುತ್ತೆ. ಹಾಗೆ ರೈಡರ್ ಹಲೋ ಅಂತ ಇದೆ. ಹಾಯ್ ರೈಡರ್, ಹಾಯ್. ಊಟ ಆಯ್ತಾ ರೈಡರ್? ಏನ್ ಮಾಡ್ತಾ ಇದ್ದಾರೆ ಮುಬೀನಾ? ಹಾಗೆ ನೀನು ಕಾರು ಓಡಿಸ್ತೀಯಾ? ಕಾರು ಓಡಿಸ್ಕೊಂಡು ಮೊಬೈಲ್ನಲ್ಲಿ ಮಾತಾಡಬಾರ್ದು, ಐನೂರು ಫೈನ್ ಹಾಕುತ್ತೇನೆ ಈಗ ನನ್ನ ತಮ್ಮನೇ ಸೆಂಟ್ರಲ್ ಅಲ್ಲಿ ಪೊಲೀಸ್ ಅಂತಿದ್ದಾರೆ. ಹೌದಾ? ನಾನು ಕಾರು ಓಡಿಸ್ತಾ ಇಲ್ಲ ನೋಡಿ, ನನ್ನ ಕೈ ಇಲ್ಲೇ ಇದೆ ನೋಡಿ, ಈ ಕೈನೂ ಇಲ್ಲೇ ಇದೆ. ಹಾಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಇದ್ದಾರೆ ನಮ್ಮ ರಶ್ಮಿ ಅವರು. ಹಾಗೆ ನಗ್ತಾ ಇದ್ದಾರೆ ಟೈಗರ್ ಅಣ್ಣ. ಇನ್ನು ಒಂದು ಹತ್ತು ನಿಮಿಷ ಅಷ್ಟೇ ಲೈವ್ ಮಾಡೋದು. ಏನ್ ಟೈಗರ್ ಅಣ್ಣ, ಏನ್ ಊಟ ಮಾಡಿದ್ರಿ? ಎಷ್ಟ್ ಕುಡಿದ್ರಿ ಇವತ್ತು? ಆ ಎಷ್ಟ್ ಕುಡಿದ್ರಿ ಕಾಫಿ ಟೀನಾ? ಎಷ್ಟ್ ಸಲ ಕುಡಿದ್ರಿ ಅಂದಿದ್ದು. ಹಾಗೆ ರೈಡರು ಚೂರ್ ಚೂರುಂಡಾಯ್ತು, ಚೂರು ಉಂಡಾಯ್ತಾ ರೈಡರ್? ಹೌದಾ? Okay okay. ಹಾಗೆ ಇವತ್ತು ಮಾಡಲ್ಲ ಸೀಸ್ ಅಂತ ಇದ್ದಾರೆ ಸಂಧ್ಯಾ ಸೀಸ್. ಹೌದಾ? ಸೆಲೆಬ್ರೇಷನ್ ಇಲ್ವಾ ಸಂಧ್ಯಾ ಸೀಸ್? ಹಾಗಾದ್ರೆ ಒಂದ್ ಕೆಲಸ ಮಾಡು, ಗೇರ್ ಮಾತ್ರ ಟಚ್ ಮಾಡಬೇಡ ಅಂತ ಇದ್ದಾರೆ. ಮಾಡಲ್ಲ. ಹಾಗೆ ದೂರ ಕುತ್ಕೊ, ಡ್ರೈವರ್ಗೆ ತೊಂದರೆ ಕೊಡಬಾರದು ಅಂತ ಇದ್ದಾರೆ. ಇಲ್ಲ ಕೊಡಲ್ಲ, ಅವ್ರ ಪಾಡಿಗೆ ಅವ್ರನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ. ಹಾಗೆ ಬಾಟಲ್ ರಾಜ ಅಂತಿದ್ದಾರೆ. ಹೌದೌದು. ಹಾಗೆ ಚುಪ್ರೆ ಸಿಸ್, ನಿಮ್ಮ ಎಲ್ಲ ವಿಡಿಯೋಸು ಸಬ್ಸ್ಕ್ರೈಬ್ ಅಂತಿದ್ದಾರೆ. Thank you so much sweetie, thank you so much. ಹಾಗೆ ನೀವು ಸಿಸ್ಸಾ ಬ್ರೋನ ಗೊತ್ತಾಗಿಲ್ಲ. ಹಾಗೆ ಅದೇ ಬೇಳೆ ಸಾರು, ಅದೇ ಮನೆ ಜೋರಾಗಿದೆ ಅಂತ ಇದ್ದಾರೆ. ಹೌದು ಹೌದು. ಹಾಗೆ ನಮ್ಮ ಸಂಧ್ಯೆಯವರು, ಅವರಿಗೆ ಎಕ್ಸಾಮ್ ಆಗ್ತಾ ಉಂಟು, ಫ್ರೈಡೇ ಮುಗಿಯುತ್ತೆ, ಸ್ಯಾಟರ್ಡೇ ಎಲ್ಲಿ ಇಲ್ಲ ಅಂದ್ರೆ ಸಂಡೇ ಮಾಡಬೇಕು ಅಂತಿದ್ದಾರೆ. ಹೌದಾ ಸಂಧ್ಯಾ ಸಂಧ್ಯಾ ಸಿಸ್? Okay okay. ಹಾಗೆ ನಮ್ಮ ಟೈಗರ್ ಅಣ್ಣ ಕೂಡ ಮುಗಿಯುವುದಕ್ಕೆ ಆಗತ್ತಾ, ನೀವು ಮೊದಲು ಕುಡೀರಿ ಆಮೇಲೆ ನಾವು ಕುಡಿತೀವಿ ಅಂತಿದ್ದಾರೆ. ಹಾಗೆ ಸ್ವೀಟಿ, I am Yashika ಅಕ್ಕ ನೀವು ಅಂತ ಇದ್ದಾರೆ. ಯಶಿಕಾನಾ? ಓಕೆ ಓಕೆ. ನನ್ನ ಹೆಸರು ಶೋಭಾ. ಹಾಗೆ ಸಂಧ್ಯಾ ಸಿಸ್ಸು ಇವತ್ತು ನೀವು ಡ್ರೆಸ್ ಹಾಕಿ ಸ್ಕೂಲ್ಗೆ ಕಳಿಸಿದ್ದೇನೆ ಅಂತ ಇದ್ದಾರೆ. ಹೌದಾ? Okay okay. ಹಾಗೆ ನಮ್ಮ ಶರೀಫ್, ಆ, ಕೊಟ್ಟ ಮಾತನ್ನು ತಪ್ಪಲಾರನು, ಕೆಟ್ಟ ಯೋಚನೆ ಮಾಡಲಾರೇನು, ನಮ್ಮ ಆರೋಗ್ಯ ಮೇಡಮ್ ಪುಣ್ಯ ಕೋಟಿ ತರ ಅಂತ ಇದ್ದಾರೆ. ಅಯ್ಯೋ ಒಳ್ಳೆ ಮಾತು, ತುಂಬಾ ಖುಷಿ ಆಯ್ತು. ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಲೈವಿಗೆ ಬಂದಿದ ತಕ್ಷಣನೇ ಎಲ್ಲರೂ ಬಂದು ಮಾತಾಡ್ತೀರಲ್ಲ, ಅದೇ ತುಂಬಾ ಖುಷಿ.
ಭಾಳ ಭಾಳ ಖುಷಿ ಆಗ್ತಾ ಇದೆ. ಮತ್ತೆ ಏನು ಟೈಗರ್ ಅಣ್ಣ ಸಮಾಚಾರ? ಶೋಭಾ ಮೇಡಮ್ ಹೇಳಿ, ಮಾ ಹೇಳಿ ಶರೀಫ್ ಸರ್, ಹೇಳಿ ಹೇಳಿ, ತುಂಬಾ ಫ್ರೀ ಇದ್ದೀನಿ, ಹೇಳಿ ಹೇಳಿ. ಇನ್ನೊಂದು ಐದು ನಿಮಿಷ ತುಂಬಾ ಫ್ರೀ ಇದ್ದೀನಿ, ಹೇಳಿ. ಶೋಭಾ ಮೇಡಮ್, ನಾವು ಸದಾ ನಿಮ್ಮೊಂದಿಗೆ ಅಂತಿದ್ದಾರೆ ಶರೀಫ್ ಅವರು. ಹೌದಾ? Thank you, thank you so much. ಹಾಗೆ ಶರೀಫ್ ಅವರು ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ ನನ್ನದು ಅಂತ ಇದ್ದಾರೆ. Thank you, thank you so much sir. ಹೌದು, ಕಾಣಿಸ್ತಾ ಇದೆ ನೀವು ಬೆಳೆಸ್ತಾ ಇದ್ದೀರಲ್ಲ. ಕನ್ನಡ ಡಿಂಡಿಮಾ ಅಂತ ಹೇಳಿ ನಗ್ತಾ ಇದ್ದಾರೆ ಶರೀಫ್ ಅವರು. ಹೌದು ಹೌದು. ಹಾಗೆ ನಮ್ಮ ನಮೀಸ್ ಬಂದ್ರು. ಹಾಗೆ ಹಾಯ್ ಸೀಸ್ ಅಂತ. Hi sis, welcome to my live. Hi, ಏನ್ ಊಟ ಮಾಡಿದ್ರಿ? ಹಾಗೆ ಹೇಗಿದ್ದೀರಾ? ಹಾಗೆ ನೀರ್ ದೋಸೆ ರೆಸಿಪಿ ನೋಡಿದೆ. ಲೈವಿಗಂತೂ ಬರಕ್ ಆಗ್ತಾ ಇಲ್ಲ ಇವತ್ತು. ನಂದು ಲೈವ್ ತುಂಬಾ ಲೇಟ್ ಆಯ್ತು. ನಾನು ಒಂದು ಐದು ನಿಮಿಷ ಅಷ್ಟೇ ಲೈವ್ನ ಎಂಡ್ ಮಾಡ್ತೀನಿ. ಹಾಗೆ ನಗ್ತಾ ಇದ್ದಾರೆ ಶರೀಫ್ ಅವರು. ನಿಮ್ಗೂ ಹಾಯ್ ಸರ್, ಹಾಯ್ ಹಾಯ್. ನಿಮ್ಮ ಮಾತು ಕೇಳಿದರೇನೆ ನಮಗೆ ಖುಷಿ ಅಂತ ಇದ್ದಾರೆ. ಹೌದಾ? ಹೌದಾ ಶರೀಫ್ ಸರ್, ಹೌದಾ? ನೀರ್ ದೋಸೆ ಆ, ತಿಂತೀರಾ ನೀವು? ನಮೀಸ್, ನಾನು ನೀರ್ ದೋಸೆ ಸಹ ಮಾಡ್ತೀನಿ. ನೀರ್ ದೋಸೆಗೆ ಆ, ಇದು ಚಿಕನ್ ಬಟರ್ ಚಿಕನ್ ಕಾಂಬಿನೇಷನ್ ಅದು ಅಂದ್ರೆ ಗೀ ರೋಸ್ಟು ಅದು ಮಾಡ್ತೀನಿ. ಅದು ಕಾಂಬಿನೇಷನ್ ಎಲ್ಲ ತರದ ಅಡುಗೆಗಳು ಬರುತ್ತೆ, ಎಲ್ಲ ಮಾಡ್ತಾನೆ ಇರ್ತೀನಿ.
ತುಂಬಾ ಈಸಿ ನೀರ್ ದೋಸೆ ಮಾಡೋದು ಅಲ್ವಾ? ಊರಲ್ಲಿ ಕರಡಿಗಳ ಹಾವಳಿ, ಮಕ್ಕಳು ಜೋಪಾನ ಅಂತಿದ್ದಾರೆ. ಊರಲ್ಲಿ ಕರಡಿಗಳ ಹಾವಳಿ, ಮಕ್ಕಳು ಜೋಪಾನ. ಆಹಾ. ಒಂದು ಹಾಗೆ ನಮ್ಮ ಮಲ್ಲಿಕಾರ್ಜುನ್ ಅಗೇನ್ ಬಂದ್ರು, ಒಂದು ಹಾಡನ್ನು ಹಾಡಿ ಅತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮ ನಮೀಸ್ ಅವರು ಡ್ರೈವಿಂಗ್ ಮಾಡ್ತಾ ಇದ್ದೀರಾ ಅಂತ ಇದ್ದಾರೆ. ಹಾ ಹೌದು. ಹಾಗೆ ಆದ್ಯವರು ಹಾಯ್ ಸಿಸ್, ಬಂದೆ ಅಂತ ಇದ್ದಾರೆ. Hi Aadya, welcome to my live. ಹಾಗೆ ಊಟ ಆಯ್ತಾ ನಿಮ್ದು? ಆ ಊಟ ಅಂತ ಇದ್ದಾರೆ. ಊಟ ಆಯ್ತು ನಂದು ಆದ್ಯ, ಊಟ ಆಯ್ತು. ಏನ್ ಮಾಡಿದ್ರಿ ಆದ್ಯ? ಏನ್ ಸ್ಪೆಷಲ್ ಮಾಡಿದ್ರಿ? ಬರೀ ನೀವು ಬಂದ್ರೆ ನಿಮ್ಮ ಪಲಾವೇ ನೆನ್ಪು ಬರುತ್ತೆ ನನ್ಗೆ. ಹಾಗೆ ಆದ್ಯವರು ಡೈಲಿ ಒನ್ ಟೈಮ್ ಲೈವ್ ಬರ್ತೀರಾ ಬರ್ತೀರಾ ನೀವು ಅಂತ ಇದ್ದಾರೆ. ಒಂದೊಂದ್ಸಲ ಬರಕ್ ಆಗಲ್ಲ, ಬಟ್ ಫ್ರೀ ಇದ್ರೆ ಅಂತೂ ಬರ್ತೀನಿ. ನಾನು ಜಸ್ಟ್ ಇವಾಗ ಬಂದು ಒಂದು ಇಪ್ಪತ್ತು ನಿಮಿಷ ಆಯ್ತು, ಒಂದ್ ಐದು ನಿಮಿಷ ಅಷ್ಟೇ ಲೈವ್ನ ಎಂಡ್ ಮಾಡ್ತೀನಿ ನಾನು. ನಿಮ್ಮ ಮಾತಿನಲ್ಲಿ ಒಂದು ಜಾದು ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ಜಾದು ಶರೀಫ್ ಸರ್? ನುಗ್ಗೆಕಾಯಿ ಸಾರು ಅಂತ ಇದ್ದಾರೆ. ಹೌದಾ, ಚೆನ್ನಾಗಿರತ್ತೆ, ಚಳಿಗ್ ಚೆನ್ನಾಗಿರತ್ತೆ ಸಾಂಬಾರು. ಬೇಸಿಗೆನಲ್ಲಿ ತುಂಬಾ ಹೀಟ್ ಅಲ್ವಾ ನುಗ್ಗೆಕಾಯಿ. ಹಾಗೆ ಬನ್ನಿ ಸಿಸ್, ಮಾಡ್ಕೊಂಡ್ ಮಾ- ಆ, ಮಾಡಿಕೊಂಡು ಮಾ- ಏನು ಮಾ- ಮಾಡ್ಕೊಂಡು ಹೋಗಿ ಅಂತನಾ, ಮಾಡಿ ಕೊಡೋಣ ಅಂತ ಇದ್ದಾರೆ. ಸಾರಿ ಸಾರಿ, ಖಂಡಿತ thank you so much. ಹಾಗೆ ನಮ್ಮ ವಂದನಾ ಮಂದನ ಎಣ್ಣೆ ಪಾರ್ಟಿಗೆ ನನ್ನ ಗಿಫ್ಟ್ ಅಂತ ಇದ್ದಾರೆ. ನಮ್ಮ ವಂದನ ಮಂದನ ಅಂದ್ರೆ ಯಾರು? ನಮ್ಮ ಟೈಗರ್ ಅಣ್ಣನೇ ಅನ್ಸುತ್ತೆ. ಎಣ್ಣೆ ಪಾರ್ಟಿ ಕೇಳೋದೇ ನಮ್ಮ ಅಣ್ಣ. ಹಾಗೆ ಆದ್ಯ ಅವ್ರು ಕೂಡ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಇದ್ದಾರೆ. ಹೀಗೆ ಹೊರಗಡೆ ಬಂದಿದ್ವಿ. ಹಾಗೆ ವಂದನಾ ಮಂದನ ಸೂಪರ್ ಅಂತ ಇದ್ದಾರೆ, ನಗ್ತಾ ಇದ್ದಾರೆ. ಗೊತ್ತಾಗೋಯ್ತು ಎಷ್ಟು ಐಡಿ ಎಷ್ಟು ಟೈಮ್. ಹಾಗೆ ಯಾಕೆ ನಕ್ಕು ಸುಮ್ಮನಾಗಿ ಬಿಟ್ಟರೆ ಅಂತಿದ್ದಾರೆ. ಇಲ್ಲ, ಹಾಡೆಲ್ಲ ಬರೋದಿಲ್ಲ ನನ್ಗೆ. ಇನ್ನೊಂದಿನ ಸಂಜೆ ರಸಮಯ ಕಾರ್ಯಕ್ರಮನ ಇಟ್ಕೊಳ್ತೀನಿ, ಅವಾಗ ನೀವು ಬನ್ನಿ ಆಯ್ತಾ? ಯಾರು ಹಾಡು ಯಾರು ರಿಕ್ವೆಸ್ಟ್ ಮಾಡ್ತೀರಾ ಆ ಹಾಡನ್ನ ಹಾಡ್ತೀನಿ ನಾನು, ಓಕೆನಾ? ಆ, ಓಕೆನಾ? ಹಾಗೆ ಆದ್ಯವರು ಹೊಸ ವಿಡಿಯೋ ಹಾಕಿದ್ದೀನಿ, ಪಿ ಪಿ ಎಸ್ ನೋಡಿ ಸಿಸ್ ಅಂತ ಇದ್ದಾರೆ ಆದ್ಯವರು. ಹೌದಾ ಆದ್ಯ ಸಿಸ್, ಖಂಡಿತ ನೋಡ್ತೀನಿ ನಾನು ಆಮೇಲೆ.
ಟಿಕೆಟ್ ಮಿಸ್ ಮಾಡ್ಕೊಳ್ಳಿ ಮುಂದೆ.
ಹಾಗೆ ನಾನು ಕೂಡ ಇವತ್ತು ಆ, ಆ, ಗೌರಿ ಗಣೇಶ ಹಬ್ಬದ ವಿಡಿಯೋ ಹಾಕಿದ್ದೀನಿ. ಯಾರೆಲ್ಲ ವಾಚ್ ಮಾಡಿಲ್ಲ ವಾಚ್ ಮಾಡಿ ಪ್ಲೀಸ್, ಓಕೆನಾ? ಹಾಗೆ ನಮ್ಮ ಆದ್ಯವರು ನಿಮ್ಮ ವಾಯ್ಸ್ ಸೂಪರ್ ಅಂತ ಇದ್ದಾರೆ. Thank you, thank you. ಬರುತ್ತೆ ನಿಮಗೆ. ಆ, ರ- ರೈಡ್ ವಂದನ ಮಂದನ ನಿಮಗೆ ಬರುತ್ತೆ. ರೈಡ್ ಅಂದ್ರೆ ಯಾರಿದು? ರೈಡ್ ನಿಜ ಒಟ್ನಲ್ಲಿ ನಾನು ಬ್ಲೂ ಕೊಟ್ಟಿದ್ದೀನಿ, ನಾನು ಬ್ಲೂ ಕೊಟ್ಟಿದ್ದೀನಿ ಅಂದ್ರೆ ಇದೆಲ್ಲ ನನಗೆ ಗೊತ್ತಿರೋರೇ ಇದು. ಹಾಗೆ ನಮ್ಮ ನಮ್ಮನ ಸಿಸ್ಟರ್ ಬಂದ್ರು. Hi sister, welcome to my live. ಹಾಗೇನೆ ಖುಷಿ ಆಯ್ತು ಲೈವಿಗೆ ಬಂದು. ನಿಮ್ಮ ವಾಯ್ಸ್ ಹಾಡು ಹಾಡಿ ಅಂತ ಇದ್ದಾರೆ. ಖಂಡಿತ ಹಾಡ್ತೀನಿ, ನೆಕ್ಸ್ಟ್ ಟೈಮ್ ಖಂಡಿತ ಹಾಡ್ತೀನಿ. ಹಾಗೆ ನಮ್ಮ ಮಲ್ಲಿಕ ಮಲ್ಲಿಕಾರ್ಜುನ ಅವರು ಆಯ್ತು ನನ್ನ ಮುದ್ದು ಅತ್ತೆ ಅಂತ ಇದ್ದಾರೆ. ಅಯ್ಯೋ ಅತ್ತೆನಾ, ಅತ್ತೆನ ಹೋಗ್ಬಿಟ್ಟು ಬೇಕಾದ್ರೆ ಅಕ್ಕ ಅಂತ ಕರೀರಿ, ಅತ್ತೆ ಅನ್ನೋಷ್ಟು ಏಜ್ ಆಗಿಲ್ಲ. ನಮ್ಮನವರು ಆನ್ ಸಪೋರ್ಟ್ ಅಲ್ಲಿ ಇದ್ದಾರೆ. ಹಾಗೆ ನಮ್ಮ ಟ್ರಾವೆಲ್ ಗುರು, ಟ್ರಾವೆಲ್ ಗುರು ಕೋಟೆ ನಾಡು, ಇದೊಂದು ಚೇಂಜ್ ಆಯ್ತಾ? ಇದು ಫೈನಲ್ ತಾನೇ ಇದು? ಹಾಗೆ ಚೆನ್ನಾಗಿದೆ ನೇಮ್ ಒಬ್ರು. ಹಾಗೆ ಯಾರು ಯಾರು ಇಲ್ಲಿ ಗುರು ಬ್ರದರ್, ಮುದ್ದೆ ಬ್ರದರ್ ಬಂದಿಲ್ಲ, ಮೇ ಬಿ ಸಮ್ ವರ್ಕ್ ಅನ್ಸುತ್ತೆ ಅಂತ ಹೇಳಿದ್ದು ಅಂತ ಇದ್ದಾರೆ. ನಾನೇ ನಾನೇ ಹೇಳಿದ್ದು. ಹಾಗೆ ವಿಹಾನ್ ಬಂದ್ರು. ಹಾಯ್ ವಿಹಾನ್, ಹಾಯ್ ಶೋಭಕ್ಕ ಅಂತ. ಹಾಯ್ ವಿಹಾನ್, ಹೇಗಿದ್ದೀರಾ? ಆಯ್ತಾ, ಊಟ ಮಾಡ್ಕೊಂಡು ಬಂದ್ರ? ಹಾಗೆ ವಿಹಾನ್ ಆದ್ಯ ಸಿಸ್ ಹಾಯ್ ಅಂತ ಇದ್ದಾರೆ. ಹಾಗೆ ಆದ್ಯವ್ರು ಕೂಡ ಪ್ಲೀಸ್ ಎಲ್ಲರೂ ಕನೆಕ್ಟ್ ಆಗಿ ನನಗೆ ರಿಟರ್ನ್ ಮಾಡ್ತೀನಿ ಅಂತ ಇದ್ದಾರೆ. ಪ್ಲೀಸ್ ಎಲ್ಲರದು ಇಲ್ಲಿ ಚಾನಲ್ ಇದೆ, ಪ್ಲೀಸ್ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಆಯ್ತಾ. ಹಾಗೆ ತುಂಬಾ ಖುಷಿ ಆಗುತ್ತೆ ಲೈವಿಗೆ ಬಂದು ಆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದು. ಹಾಗೆ ಆದ್ಯವ್ರು ಕೂಡ ಪ್ಲೀಸ್ ಎಲ್ಲರೂ ಕನೆಕ್ಟ್ ಆಗಿ ಅಂತ ಕೇಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಹೋಗಿ ಕನೆಕ್ಟ್ ಆಗಿ. ಹಾಗೆ ಸ್ವಾಮಿ ಸರ್ ಆನ್ ಸಪೋರ್ಟು. ಹಾಗೆ ವಿದ್ಯವ್ರು ಕೂಡ ಆದ್ಯ ಸಿಸ್ ಕನೆಕ್ಟ್ ಆದ್ರ ಅಂತ ಇದ್ದಾರೆ. ಹಾಗೆ ಆದ್ಯವ್ರು ಕೂಡ ಆಯ್ ವಿಹಾನ್ ಅಂತ ಇದ್ದಾರೆ. ಹಾಗೆ ವಿಹಾನ್ ಕೂಡ ಅಯ್ಯೋ ಆ, ಆ, ಸೋರದ ಅಯ್ಯೋ ಸೋದ್ರತ್ತೆ ಅನ್ಕೊಳ್ಳೋಣ, ಸೋದ್ರತ್ತೆ ಸೋದರತ್ತೆ ಯಾರಿಗೆ ವಿಹಾನ್? ಹಾಗೆ ಆದ್ಯವ್ರು ಕೂಡ ನೀವು ಆಗಿದ್ದೀರಾ ವಿಹಾನ್ ಅವರೇ ಅಂತ ಇದ್ದಾರೆ. ಹಾಗೆ ಟೈಗರ್ ಅಣ್ಣ ಅಯ್ಯೋ ಕತ್ತಲು ಆಯ್ತು, ಇಷ್ಟು ಬೇಗ ನೈಟ್ ಆಯ್ತಾ ಅಂತಿದ್ದಾರೆ. ಇದು ಲೈಟಿಂಗು, ಕಾರ್ ನಿಂತ್ಕೊಂಡ್ರೆ ಲೈಟ್ ಆನ್ ಆಗುತ್ತೆ, ಮ್ಯಾಜಿಕ್. ಹಾಗೆ ನಮ್ಮ ನರ್ಸಿಸ್ ಆನ್ ಸಪೋರ್ಟ್ ಅಲ್ಲಿ ಇದ್ದಾರೆ, ಆದ್ಯವರು ಆನ್ ಸಪೋರ್ಟ್ ಅಲ್ಲಿ ಇದ್ದಾರೆ. Thank you so much. ಹಾಗೆ ಲೈವಿಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಹಾಗೆ ಒಂದು ಲೈಕ್ನ ಮಾಡಿ. ಹಾಗೆ ನಮ್ಮನವರು ಆನ್ ಸಪೋರ್ಟು. ಹಾಗೆ ಟೈಗರ್ ಅಣ್ಣ ಏನಿದು ಅಂತ ಇದ್ದಾರೆ, ಇದು ಇದು ಲೈಟಿಂಗ್. ಹಾಗೆ ನಮ್ಮನವರು ಆನ್ ಸಪೋರ್ಟ್ ಅಲ್ಲಿದ್ದಾರೆ. ಹಾಗೆ ವಿಹಾನ್ ಅವರು ಆಗಿದ್ದೀನಿ ಆದ್ಯ ಅವರೇ, ಮರ್ತ್ ಬಿಟ್ರಾ, ನಿಮ್ಮ ಲೈವ್ಗೂ ಬಂದೆ ಇವತ್ತು ಕೂಡ ಅಂತಿದ್ದಾರೆ. ಹಾಗೆ ನಮ್ಮನವರು ಕೂಡ ಆನ್ ಸಪೋರ್ಟು. ಹಾಗೆ ಅತ್ತೆ ಅನ್ನೋದಕ್ಕೆ ವಯಸ್ಸು ಆಗ್ಬೇಕಾ ಅಂತ ಇದ್ದಾರೆ. ಇರ್ಲಿ, ಓಕೆ, ನಿಮ್ ಸಂತೋಷ ಕರೀರಿ. ಹಾಗೆ ಟ್ರಾವೆಲ್ ಗುರು ಕೋಟೆ ನಾಡು ಆನ್ ಮೀಟಿಂಗ್ ಅಂತ ಇದ್ದಾರೆ. ಹೌದಾ ಟ್ರಾವೆಲ್ ಗುರು ಬ್ರೋ, ಹೌದಾ ಮೀಟಿಂಗ್ ಅಲ್ಲಿ ಇದ್ದೀರಾ? ಓಕೆ, ಕ್ಯಾರಿ ಏನಾಯ್ತಾ? ಹಾಗೆ ಊಟ ಮಾಡಿದ್ರಾ? ಏನ್ ಊಟ ಮಾಡಿದ್ರಿ? ಹಾಗೆ ಆನ್ ಕಾರ್ ಡ್ರೈವಿಂಗ್ ಅಂತ ಇದ್ದಾರೆ. ಹೋ ಕಾರ್ ಡ್ರೈವಿಂಗ್ ಅಂತ ಇದ್ದಾರೆ. ಹಾಗೆ ಆನ್ ಸಪೋರ್ಟ್ ಅಲ್ಲಿ ಇದ್ದಾರೆ ವಿಹಾನು. ಹಾಗೆ ಆದ್ಯ ಆದ್ಯಾ ಸೋನು ಅವರು ನೆನಪಿದೆ, ಬಟ್ ನೀವು ಇವತ್ತು ಕನೆಕ್ಟ್ ಆಗಿರೋದು ಅಲ್ವಾ, ನಾಳೆ ಆಗ್ತೀನಿ ಅಂತ ಇದ್ದಾರೆ. ಹಾಗೆ ನಮ್ಮ ವಿಹಾನ್ ಕೂಡ ಆನ್ ಸಪೋರ್ಟು. ಹಾಗೆ ಟೈಗರ್ ಅಣ್ಣ ಕೂಡ ತುಂಬಾ ಚೆನ್ನಾಗಿದೆ ಶೂ ಲೈಟಿಂಗ್ ಅಂತ ಇದ್ದಾರೆ. Thank you, thank you ಅಣ್ಣ. Thank you.
ಹಾಗೆ ನಮ್ಮ ಟೈಗರ್ ಅಣ್ಣ ನಗ್ತಾ ಇದ್ದಾರೆ. ಹಾಗೆ ವಿಹಾನ್ ಕೂಡ ತ್ರೀ ಡೇಸ್ ಆಯ್ತು ಉದಯ್ ಬ್ರೋ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದು ಆದ್ಯ ಅವರೇ ಅಂತ ಇದ್ದಾರೆ. ಓಕೆ ಓಕೆ ಹಾಗೆ thank you so much ಎಲ್ಲರಿಗೂ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಒಬ್ರಿಗೊಬ್ರು ಕನೆಕ್ಟ್ ಆಗಿ, ಹಾಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ನಮ್ಮ ವಿಹಾನು ಓ ಮಂಡೇ ನೈಟ್ ಆಗಿದ್ದು ಆದ್ಯ ಅವರೇ ಅಂತ ಇದ್ದಾರೆ. ನಮ್ಮನ್ನ ಆನ್ ಸಪೋರ್ಟ್ ಅಲ್ಲಿ ಇದ್ದಾರೆ. ಆದ್ಯ ಅವರು ಹೌದಾ, ಆ, ಹೋಗಿ ಕನೆಕ್ಟ್ ಆಗಿ ಬರುವೆ ಅಂತ ಇದ್ದಾರೆ. ಓಕೆ, ಹೋಗಿ ಕನೆಕ್ಟ್ ಆಗಿ ಬರ್ತೀನಿ ಅಂತ ಇದ್ದಾರೆ. ಹಾಗೆ ನಮ್ಮನವರು ಆನ್ ಸಪೋರ್ಟು. ಹಾಗೆ ನಮ್ಮ ಸರ್ಸು ಬಂದ್ರು, ಹಾಯ್ ಸಿಸ್ಟರ್ ನಮಸ್ತೆ ಅಂತ ಅಂದ್ಬಿಟ್ಟು. ನಮಸ್ತೆ ಸಿಸ್ಟರ್, ಹೇಗಿದ್ದೀರಾ? ಹಾಗೆ ವಿಡಿಯೋ ನೋಡಿದೆ, ಕ್ಲಾರಿಟಿ ಚೆನ್ನಾಗಿದೆ, ವಿಡಿಯೋ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಹಾಗೆ ಮುಂದುವರಿಸಿ, ಹಾಗೆ ಒಳ್ಳೇದಾಗ್ಲಿ ನಿಮ್ಗೆ. ಹಾಗೆ ನಮ್ಮ ನಮ್ಮನವ್ರು ಕೂಡ ಆನ್ ಸಪೋರ್ಟು. ಹಾಗೆ ಒಂದ್ಸರಿ ಬ್ರೇಕ್ ಒತ್ತು ಅಕ್ಕ ಅಂತ ಇದ್ದಾರೆ. ಹಾ, ಬ್ರೇಕ್ ಒತ್ತೀನಿ, ಅದು ಆಲ್ರೆಡಿ ಕಾರ್ ನಿಂತಿದೆ ಇದು. ಹಾಗೆ ನಮ್ಮನ್ನ ಆನ್ ಸಪೋರ್ಟು. ಹಾಗೆ ಪಾಪ ಕಾರ್ ಅಳ್ತಿದೆ ಅಂತಿದ್ದಾರೆ, ಹೌದು. ಹಾಗೆ ವಿಹಾನ್ ನಿಮಿಷ ಇಳ್ದ್ಬಿಡ್ತೀನಿ, ಕಾರಲ್ಲಿದ್ರೆ ಸೌಂಡ್ ಆಗುತ್ತೆ.
ಆಫ್ ನಡಿ, ಆಫ್ ಮಾಡು.
ಹ್ಮ್, ಆಫ್ ಮಾಡಿ. ಹಾಗೆ ಯಾಕೆ ಬೇಗ ಎಂಡ್ ಮಾಡಿದ್ರಿ ಅಂತ ಇದ್ದಾರೆ. ಹಾ ವಿಹಾನ್ ಶೋಭಕ್ಕ ಅಂತ ಇದ್ದಾರೆ. ಇಲ್ಲ, ಹೊರಗಡೆ ಬಂದಿದ್ದೀನಿ ವಿಹಾನ್, ಅದಕ್ಕೆ. ಹಾಗೆ ಸರ್ಸು ಹಲೋ ಸಿಸ್ಟರ್, ಯಾವಾಗ ಚಾಲು ಮಾಡಿರಿ ಲೈವ್ ಗೊತ್ತಾ ಆಗಿಲ್ಲ ಅಂತಿದ್ದಾರೆ. ಜಸ್ಟ್ ಈಗ ಬಂದೆ, ಒಂದು ಇಪ್ಪತ್ತು ನಿಮಿಷ ಆಯಿತು. ಹಾಗೆ ಲೈಕ್ ಕೊಟ್ಟೆ ಜೋಪಾನವಾಗಿ ಬೀರುನಲ್ಲಿ ಎತ್ತಿ ಇಟ್ಕೊಳ್ಳಿ, ಆಮೇಲೆ ಡಬಲ್ ಮಾಡಿ ನನಗೆ ಡಾಲರ್ ಫೋನ್ ಮಾಡಿ ಅಂತ ಇದ್ದಾರೆ. ಹಾಯ್ ಹಾಯ್ ಮುದ್ದು. ಹಾಗೆ ಊಟ ಆಯ್ತಾ ಮುದ್ದು, ಹೇಗಿದ್ದೀರಾ? ಹಾಗೆ ಆಯ್ ಸಿಸ್ ಅಂತ ಇದ್ದಾರೆ ನಮ್ಮ ಪರಿಣಿತಿ. ಹಾಗೆ ಮುದ್ದು ಅಂತ ಟೈಗರ್ ಅಣ್ಣ. ಹಾಗೆ ವಿಹಾನ್ ಸಿಸ್ ಆದೆ ಅಂತ ಇದ್ದಾರೆ ನಮ್ಮ ಆದ್ಯವರು. ಹಾಗೆ ಲೈಕ್ ಡನ್ ಅಂತ ಇದ್ದಾರೆ. Thank you so much Parineeti. ಹಾಗೆ ಇಲ್ಲಿ ಪರಿಣಿತಿ ಇದ್ದಾರೆ, ಅವ್ರು ಕೂಡ ವಿಡಿಯೋ ಚೆನ್ನಾಗಿ ಮಾಡ್ತಾರೆ, ಅವ್ರಿಗೂ ಕೂಡ ಸಪೋರ್ಟ್ ಕೊಡಿ. ಹಾಗೆ ಆದಿಯವ್ರು ಕೂಡ ಆನ್ ಮೀ ಮೀನನ್ ಸಾರು ಆನ್ ಮೀನಿನ ಸಾರು ಸೂಪರ್ ಅಂತ ಇದ್ದಾರೆ. ಅದು ವಿಹಾನ್ ವಿಡಿಯೋ ನೋಡಿ ಕನೆಕ್ಟ್ ಆಗಿ ಆದ್ಯ ಎಲ್ಲರೂ ಸಬ್ಲೆಸ್ ಆಗುತ್ತೆ, ನಾನು ನಿಮ್ಮ ಪಲಾವ್ ವಿಡಿಯೋ ನೋಡಿ ಕನೆಕ್ಟ್ ಆಗಿರೋದು ಅಂತಿದ್ದಾರೆ. ಹಾಗೆ ನಮ್ಮ ಟೈಗರ್ ಅಣ್ಣ the end ಅಂತ ಇದ್ದಾರೆ. ಹೌದು, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಹಾಕಿ, ಹೋಸ್ಟ್ ವಿಡಿಯೋ ನೋಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಇದ್ದಾರೆ. ಹಾಗೆ ಆಮ್, ಹಾಗೆ the end ಅಂತ ಇದ್ದಾರೆ ಟೈಗರ್ ಅಣ್ಣ. ಹಾಗೆ ಲೈವ್ ಎಂಡ್, ನಮಸ್ಕಾರ, <laughs> thank you ಅಣ್ಣ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೇನೆ ನಮ್ಮ ಆದಿಯವರು ಹಾ ಫುಲ್ ವಿಡಿಯೋ ನೋಡಿ ಕನೆಕ್ಟ್ ಆದೆ ಅಂತ ಇದ್ದಾರೆ. ಹಾಗೆ ಬಾಯ್ ಅತ್ತೆ ಅಂತಿದ್ದಾರೆ, ಬಾಯ್ ಬಾಯ್. ಹಾಗೆ ಆದ್ಯ ಮೂವಿಗೆ ಹೋಗ್ತಾ ಇದ್ದೀರಾ ಅಂತ, ಇಲ್ಲ ಇಲ್ಲ ಮೂವಿಗೆಲ್ಲ ಇಲ್ಲ. ಹಾಗೆ ಹೊಸಬರು ನನಗೆ ಗಿಫ್ಟ್ ಕೊಡಿ, ನಾನು ರಿಟರ್ನ್ ಮಾಡ್ತೀನಿ ಪಕ್ಕ ಅಂತ ಇದ್ದಾರೆ. ಹಾಗೆ ನಮ್ಮ ಮುದ್ದು ಕನಸೋರಿ ಕೊಡಿ. Thank you Aadya ಸಿಸ್ ಅಂತ ಇದ್ದಾರೆ. ಸ್ವಾಮಿ ಸರ್ ಬಾಯ್ ಹೇಳ್ತಾ ಇದ್ದಾರೆ. ನಿಮಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವರಿಗೆ ಸದಾಕಾಲ ಚಿರಋಣಿಯಾಗಿ ಇರಬೇಕು.
ಹಾಗೆ ಅಮೂಲ್ಯವಾದ ಮತವನ್ನು ಅವರಿಗೆ ಪರಿವರ್ತನಾಗಿ ಮತವನ್ನಾಗಿ ಪರಿವರ್ತನೆ ಮಾಡಬೇಕು ಅಂತ ಇದ್ದಾರೆ. ಹಾಗೆ ಹಾಯ್ ಮುದ್ದು ಕನ್ನಡಿಗ ಹುಡುಗ ಅಂತ ಇದ್ದಾರೆ. ಪ್ಲೀಸ್ ಕನೆಕ್ಟ್ ಆಗಿ ಇವರಿಗೆ. ಹಾಗೆ ಟೈಗರ್ ಅಣ್ಣ ಸೂಪರ್ ಸಪೋರ್ಟು ಬಾಯ್ ಅಂತ ಇದ್ದಾರೆ. ಟೈಗರ್ ಅಣ್ಣ ಸೂಪರ್ ಸಪೋರ್ಟು. ನಾನು ಕೊಟ್ಟೆ ಗಿಫ್ಟ್ ಮಾಡೋದು ಬ್ರೋ, ಟುಡೇ ಕಮೆಂಟ್ ಹಾಕಿದೆ ನೋಡಿ ಅಂತ ಇದ್ದಾರೆ. ಹಾಗೆ ಓಕೆ ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದಾರೆ ಮುದ್ದು. ಹಾಗೆ ಬಾಯ್ ಅಂತ ಇದ್ದಾರೆ. ನಮ್ಮದು ಏನು ಚೇಂಜ್ ಮಾಡಬೇಕು, ಇದೇ ಥರ ಮಾಡಬೇಕು, ಇದು ನನ್ನ ಆಶಯ ಅಂತ ಇದ್ದಾರೆ. ನಮ್ಮದು ಏನು ಚೇಂಜ್ ಮಾಡಬೇಕು, ಇದೇ ಥರ ಇರಲಿ ವಿಡಿಯೋ ಹೇಳಿ ಸಿಸ್ಟರ್ ಅಂತ ಇದ್ದಾರೆ. ಚೇಂಜ್ ಮಾಡ್ಕೊಳ್ಳೋದು ಅಂತಂದರೆ ನೀವು ನಾರ್ಮಲಾಗಿ ನೀವು ಹೇ ಬಾಯ್ ಬಾಯ್ ಬಾಯ್, ಎಲ್ಲರಿಗೂ ಬಾಯ್ ಬಾಯ್.